ಮಂಗಳೂರಿನಲ್ಲಿ ಮುನ್ನೂರ ಐವತ್ತು ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದಕ್ಕೆ ಪ್ರತಿಭಟನೆ ಸ್ಥಳಕ್ಕೆ ಧಾವಿಸಿ ಮನವಿ ಸ್ವೀಕರಿಸಿದ ಕೊಪ್ಪಳದ ಸಿಇಒ ರಾಹುಲ್ ರತ್ನಂ ಪಾಂಡೆ ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಗುರುವಾರ ದಿವಸ ಗ್ರಾಮ ಪಂಚಾಯಿತಿಯ ಮುಂದೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ಇಪ್ಪತ್ತು ವರ್ಷಗಳಾದರೂ ಕೂಡ ಹಕ್ಕುಪತ್ರ ವಿತರಣೆಯಾಗದ ಹಿನ್ನೆಲೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಪ್ರತಿಭಟನಾ ಸ್ಥಳಕ್ಕೆ ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ರತ್ನಮ್ಮ ಮನವಿ ಸ್ವೀಕರಿಸಿ ಮಾತನಾಡಿ ಮಂಗಳೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹಕ್ಕುಪತ್ರ ಸಮಸ್ಯೆ ಇರುವುದು ನನ್ನ ಗಮನಕ್ಕೆ ಬಂದಿದೆ ಕೆಲವೇ ದಿನಗಳಲ್ಲಿ ಅಲ್ಲಿಯ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವ ವ್ಯವಸ್ಥೆಯನ್ನು ಮಾಡುತ್ತೇವೆ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಹಕ್ಕುಪತ್ರ ನೀಡುವಂತೆ ಕೆಲಸ ಮಾಡುತ್ತೇವೆ ಜೊತೆಗೆ ಅಲ್ಲಿಯ ಮೂಲಭೂತ ಸೌಕರ್ಯಗಳನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಲು ಅಧಿಕಾರಿಗಳಿಗೆ ಸೂಚಿಸುತ್ತೇವೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಯನ್ನ ಕೂಡ ಮಾಡುತ್ತೇವೆ ನಿಮ್ಮ ಒಂದು ಬೇಡಿಕೆಯನ್ನ ಆದಷ್ಟು ಬೇಗ ಈಡೇರಿಸುತ್ತೇವೆ ಎಂದು ಹಕ್ಕುಪತ್ರ ವಿತರಣೆ ಕುರಿತು ಪ್ರತಿಭಟನೆಯು ಶಾಂತಿಯುತವಾಗಿ ಜರುಗಿತು ಈ ಸಂದರ್ಭದಲ್ಲಿ ಕುಕನೂರಿನ ಇಒ ಸಂತೋಷ ಬಿರಾದಾರ್ ಪಿಡಿಒ ನೀಲಂ ಟಿ ಚಳಗೇರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮುತ್ತಣ್ಣ ಸಕ್ರಪ್ಪ ಜೆನ್ನೂರ್ ಗ್ರಾಮ ಪಂಚಾಯತ್ ಸದಸ್ಯರು ಪ್ರತಿಭಟನೆ ಉಸ್ತುವಾರಿಯನ್ನ ವಹಿಸಿರ್ತಕ್ಕಂತಹ ರವಿ ನಿಂಗಪ್ಪ ಆಗೋಲಿ ಪತ್ರಕರ್ತರು ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಫಲಾನುಭವಿಗಳು ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು ಚೆನ್ನಯ್ಯ ಹಿರೇಮಠಿ ಒಂದ್ ಚರಂಡಿ ಎಲ್ಲಿ ಹೋಗ್ಬೇಕು ಎಲ್ಲಿ ನೀರು ಹೋಗ್ಬೇಕು ಎಲ್ಲಿ ದಾರಿ ಬೇಕು ಏನೇನ್ ಸೈಂಟಿಫಿಕ್ ಆಗಿ ಪ್ಲಾನ್ ಮಾಡಿ ಎಸ್ಟಿಮೇಟ್ ಮಾಡಿ ನಾಳೆ ಬೆಳಗ್ಗೆ ಕಳಿಸ್ತೀನಿ ನೀವು ಪ್ಲಾನ್ ಮಾಡಿ ಎಸ್ಟಿಮೇಟ್ ಮಾಡಿ ಎಷ್ಟು ಕಾಸ್ಟ್ ಬೇಕಾಗ್ತದೆ ಆ ಪ್ರಕಾರ ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಬೇಕು ಅದು ಒಂದು ಕೆಲಸ ಇನ್ನೊಂದು ಕೆಲಸ ಹಗ್ಗು ಪತ್ರ ಕೆಲಸ ಈಗಾಗಲೇ ಹೇಳಿದೀನಿ ಹೋಗ್ತೀನಿ ಅಲ್ಲಿ ಹೋಗ್ತಾಯಿದ್ದೀನಿ ಅಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಬೆಂಗಳೂರು ಅಲ್ಲಿ ಹೋಗಿ ಮಾತಾಡ್ತೀನಿ ಕ್ಲಿಯರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಮೂಲಭೂತ ಸೌಕರ್ಯ ಒನ್ ಕರೆಕ್ಟ್ ಆಗಿ ಪ್ಲಾನ್ ಒಂದೇ ಸಲ ಮಾಡಿ ಏನೇನ್ ಬೇಕು ಬರ ಜನ ಅಲ್ಲಿ ಇದಾರೆ ಮುಂದಿನ ಇಪ್ಪತ್ತು ವರ್ಷ ಮೂವತ್ ವರ್ಷ ಸಮಸ್ಯೆ ಬರಬಾರ್ದು ಆ ತರ ಆಕ್ಷನ್